ಆ ಆ ಆ ಕ್ಯಾಮ್ರಾ ನಾಚಿಗೆ ನೀ ತೋರಾತಲ್ ತುಲೆ ತೋರಾದ ಹಂಗೆ ಮತ್ತೆ ಟೈಟ್ ಟೈಟ್ ಆಪುಂಡು ಅಲ್ಲಿಗೆ ಎಲ್ಲ ಏತನೆ. ಓ ಬೋಳು. ಹಾಯ್ ಮಾತಾಡಗ್ಲ, welcome back to the channel Dream Vlogs Kudla. ಇನ್ನು ಉಪ್ಪು ನಮ್ಮ ಸಜಿಪಾಡಿ ಕೋಡಬೈಲ ವಿಶೇಷದಾದ ಪಂಡ ಇನಿ ನಮ್ಮ ನೀಶನ ಬರ್ತಡೆ ತೋಷ್ಪಾವೆ. ನೀಶನು ನೀಶನ್ ತೂವಲಿ ಜಿಗ್ಗಾತೆ ಬರ್ಡೇ ಬಾಯ್. ಅಂಚನೆ ಇನಿ ನನಂಜಿ ಬರ್ಡೇ ಏರ್ನ ಪಂಡ ನೀಶನ ಒಟ್ಟಿಗೆ ನಾಗೇಶಣ್ಣನ ಗಾಡಿದಲ್ಲ ಒಂಜಿ ವರ್ಷ ಅಂಟ ಐಕ್. ಸೊ ಇತ್ತ ನನ್ನ ಮುನ್ಪಡ್ದೊಂಜಿ ಟೆಂಪಲ್ ಪೋದು ಬರ್ಕ ಬೊಕ್ಕ ದಾದ ಕಂಟೆಂಟ್ ಬರ್ಪಣ ಗೊತ್ತುಜ್ಜಿ. ಬರ್ಡೇ ಸೆಲೆಬ್ರೇಷನ್ ಉಂಟು ಮಧ್ಯ ಮಧ್ಯಾಹ್ನ. ಅಂಚ ಅದು ಏರ್ ಮಾತ ಚಾನಲ್ ಹೊಸದಾತು ಒಂದುಲ್ಲರು ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ತೂಕ ಇನಿ ಟೆಂಪಲ್ ಪೋದು ಬರ್ಕ. ಗಾಡಿದೆಲ್ಲ ಬರ್ತಡೆ ಬಂದಿತ್ತ ಅಂತ ದನಿ ತುಲೆ ಜಿಗ್ಗಾತಿನಿ ಚಮ್ಮಿ ತೋರಾತಾಲು ಚಮ್ಮಿನಕ್ಲೆನ ಪುಚ್ಚೆ. ನಿತ್ತ ವಿಷಯದಾದ ಪಂಡ ಪೂಜಾರಿ ಸೋಕು ಪೂಜೆ ಅಡೇಗೆ ಚುಚ್ಚುನು ಪಕ್ಕನೆ. ಬಿಲ್ಲು ಬಿಲ್ಲು ಕಾಟು ಉಚ್ಚೆ ಅದಾ ಸೋಕು ಪೂಜೆ ಬೊಕ್ಕ ಅಡೇಗೆ ಚುಚ್ಚು. ಸೊ ಟೆಂಪಲ್ಗೆ ಬತ್ತ, ನಂದಾವರ ಟೆಂಪಲ್ಗೆ. ಮುಲ್ಪ ನಂದಾರ್ ಪನ್ಪೇರು ಪೊಯ್.
ನಾವು ಲೈಫ್ ಹೋದು ಬತ್ತ ಅಂಚನೆ ದೇವಸ್ಥಾನ ಅಪ್ಪದ ಪೂಜೆ ಇರ್ತದೆ. ಅಪ್ಪದ ಓಲಿ ಅಂಚೊಂಡೊಂದು
ಅಪ್ಪ.
ತೋಲಿ ಅಪ್ಪ ಒಂಜಿ ತುಂಡು ಆಲ್ರೆಡಿ ಆಲ್ರೆಡಿ ತಿಂದಾತದೆ. ಮತ್ತೆ ರೌಂಡ್ ಆಂಡ್ ತೋಲಿ ಅಂಚ ಐತೆ ವೈದಿ ನಮ್ಮ ಒಲ್ಲೊಂದು ಪಂಪ ತೊಲೆ ಇದು ಮೆಲ್ಕಾರ್ಡುಲ್ಲ. ಸೊ ಒಂಜಿ ಶಾ ಪಡ್ದು ಪೋಯ್ ತೊಲೆ. ಸೊ ಚಾ ಪರ್ರೆ ಬೈದ ತಿಂಡಿ ಮಾತ್ರ ದೋಸ್ತ ತುಲೆ. ತಿಂಡಿ ಬರ್ತದೆ ನನ್ನ ಫೇವ್ರೇಟ್ ಪೂರಿ ಬಾಜಿ. ಪಿಂಕಿ ಏಪಲ ಪಲಾವ್ ಇತ್ತಲ್ಲ, ಈ ಸರ್ತಿ ಪಲಾವ್ ಬಡ್ಸಿಗೆ ಪಿಂಕಿಗೆ. ಅಯ್ಯೋ ದೇವರೇ, ಇಸ್ಸ ಇದು ತೆಲಿಕೆದಲ್ಲಿಗೆ ಕಲ್ಲನ ಇಸ್ಸ. ಹಾಂ, ಅವಚ್ಚರ ಕೈ ಹಚ್ಚಾರನ ಸೋಕಾನ್. ಅಲ್ಲೇ ಅಲ್ಲಿಂದ ಪಲಾವ್ ದಾಲು. ವಾ, ತೆಕ್ಕಿ ಪಲಾವ್ ತೂನಾಗ ಜನ್ಮಕಾಲಕ್ಕೆ ಬುಚ್ಚಿದ್ದ ಆ ಪಲಾವ್ ತಿಂಪಿನ ಹೆಚ್ಚು. ಅಬಾ ಬಲೆ. ಆ ಆ ಆ ಆ ಅಂದೆ.
ನೀರು.
ಫೋನಿಲ್ಲ ಇಲ್ಲ ಇಟ್ಟದಲ್ಲಿ ಎದುರುಡು ಮಾಮ ಮಾಮಿ ಉಲ್ಲೇರು, ಅದಕ್ಕೋಸ್ಕರ. ಅಮ್ಮ ಅಬ್ಬಾ ದೇವರೇ, ಕೊಂಚ ಖುಷಿ ಆಗಿನೇ. ಈಶುದು ಒಲಿ ನಾನು ಲೆಪ್ಪುನು ಎಂಚ ಲೆಪ್ಪುನು? ಅಬ್ಬಾ ಏ ಕ್ಯಾಮರಾ ನಾಚಿಕೆ. ನಾನೇ ಲೆಪ್ಪುನು. ಕೋರಿ ಬರ್ತದೆ. Home delivery.
ಅಲ್ಲೊಂಜಿ ಮಾಮ ಮಾಮಿ ಬರ್ರಲ್ಲೇರು. ಪಿಂಕಿ ಪಿಂಕಿ ದೋರ ಆತಲ್ಲಿಗೆ ಏಪಲ ಚಮ್ಮಿ ಈ ಸರ್ತಿ ಪಿಂಕಿ ದೋರ ಆತಲ್ಲಿ.
ಅಂದು ಅಂದು ತೋರ ಇಲ್ಲ ತೋರ ಆಟ ಇದೆಯಲ್ಲ ತೋರ.
ನಮ್ಮ ದಾಜು ರಾಜು ನೈದ್ದಮಗೆ ರಾಜು ಅದಮೆ ಮಾಮ ಮಾಮಿ ಬರ್ತೇವೆ. ಮಾಮಿ ದಾದನ ತಾರೆ ಬೆಚ್ಚೊಂದುಲ್ಲೆ ನಲ್ಪನೆ ಮಲ್ಪೆಂದುಲ್ಲೆ. ಅಯ್ಯೋ ದೇವರ, ಚಡ್ಡಿ ಬಾಡಂದೆ ಪೋತೆ. ಹಬ್ಬ.
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತೀನಿ.
ಮುಲ್ಪದಲ್ಲೇ ಮುಲ್ಪದಲ್ಲೇ. ಆ ಮಾತ ತೊಟ್ಟೆ ಬರ್ತಲ್ಲ ಅಲ್ಲೇ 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 ಅಲ್ಲೇ. ಮುಗುಲಲ್ಲ ಮುನ್ನ ಮ್ಯಾಚ್. ಈಗ ದೇವರೇ, ಮುಕ್ಲ ನಮಸ್ತೆ. ನನ್ನ ಸುರು ದ ಇಲ್ಲ ಅಡಿ ಮೇಲೆ ಅಂಚಾತದೆ ಮಲ್ಪುಣವೇನು ಅಪ್ಪ ಉಳೈ ಮಾತ ಪಾಡೊಚ್ಚಿ. ಯಬ ಯಬ ಯಬ.
ಸಾಬೂನ ನೂರ ತಲಕ ಮುದ್ದುಡಿಕುರ.
ಮಾಮಿನ ಸೈಡ್ ಹಿಡಿದು ಬಂಗಾರ ಒಯ್ದಂದು ಮಾಮ ಮಾಮ ಮುಣ್ಣಮ್ಮ ಮುಣ್ಣನ ತೋಳೆ ಬಂಗಾರದ ಕಡ. ಆಯುಷ ಆ ಬಾರಿ ಖುಷಿ ಬಾರಿ ಖುಷಿ. ಅಲೆ ಏ ತುಕ ಇಂಚು ಬಲೆ ತೋಷ್ ಬಲೆ ತೋಷ್ ಬಲೆ. ತುಕ ಉಂಡು ಕೈ ಉಂಡು. ಹಾ ಶೋಕ ಎಸ್.
ಇಪ್ಪದು.
ಪುಟ್ಟವೇ ಇದೆ ತೋಲಿ ಮೋಟೋ ಬ್ಲಾಗಿಂಗ್ ಇತ್ತ ದಾದನ ಮಲ್ತಮ್ಮ ಇದೆ. ಇಲ್ಲ ಅಣ್ಣ ಇಲ್ಲ ಇನ್ನು ಎಂತ ಇಕ್ಕಾದ ಉಲ್ಟ ಇಕ್ಕಾಯನಾ ಉಲ್ಟ ಮೇವು.
ಅವನ್ನೇ ತಿಕ್ಕದು.
ತೋಲಿ ಪಿಂಕಿ ಬಕ್ಕ ಪುಚ್ಚ ಎರಡು ಜನ ಸೇರಿದು ಮೀನು ಮಲ್ಪುನು. ಆ ಮೀನತ್ತು ಕೋರಿ ಪುಚ್ಚ ಹಾಂ ಐಕ್ ಶರ್ಬಿದ ಪುಚ್ಚೆ ಓಂಗೆಲ ಪುಚ್ಚೆ. ಒಂಜಿ ಸೀಕ್ರ ಅವು ಎಲ್ಲಿ ಅಪ್ಪನಾಗ ಲಕ್ಷ ಪತ್ತು ನೆಲಕ್ಕೆ ಹಾಕಿದ್ದೀನಿ ಐದು ಬಕ್ಕ ಒಂಜಿ ಬೆಂಡು ಸೇಕರಲ್ಲ ಕಾತು ನಾವು. ಆಯ್ತು ಸದ್ದಿ ಬಾ. ಲಾಸ್ಟ್ ಟೈಮ್ ಮಲೇಷ್ಯಾ ಬೋದಿತ್ತೆ ಆಯ್ತಾ, ಒಂಜೇ ಎಪಿಸೋಡ್ ಮಾತ್ರ ಬಿಡ್ತೇನೆ. ನನ್ನ ಮೂಜಿನಾಲ್ ಎಪಿಸೋಡ್ ಉಂಡು ಎಡಿಟ್ ಮಲ್ಪೆರೆ ಬಂಗ ಬಿಡು ಮೊಬೈಲ್ ಅಂಚದು ತೂಕ ಎಡಿಟ್ ಮಲ್ಪೆರೆ ಅಂಡ ಆಯ್ನಾತ ಬೇಕು ಒಂಜೊಂಜೆ ಬಿಡ್ಪೆ. ನಾನಂತೂ ದಸರಾ ಸ್ಟಾರ್ಟ್ ಆಗುತ್ತೆ ಎಲ್ಲ ಹಿಡ್ದು ದಸರಾ. ಸೊ ತೂಕ ದಾದ ಮಲ್ಪುಗ.
ಅಂಜಲ್ ಜುಲು ಜುಲು ಆಗ್ತದೆ. ಮಂಡೆ ಬೇಡ.
ಆ ಬೋಡು ಬೋಡು.
ಬಿಸತಿ ಬಿಸತಿ.
ಭರತ್.
ಹಾ.
ಅಂಜಲ್ ಮೂರೊಂದುಲ್ಲೇರು ಸಾಯಿಬೇರ್ ಮುರನಿ ಮೂರು ದಿನ ತೂತೇರು ಐಕ್ ಮೇರ್ ಮೂರ ತೂತೇರು. ಅವು ಏತು ಪಂಡಲ ಅಕಲ ಅಕಲ ಬೇರೆ ಎಕ್ಸ್ಪರ್ಟ್ ಅಕ್ಲು ಬಂತನೇ ಬೆಸ್ಟ್ ಅಂತ ತೋಜುಣು ಎಂಕ್. ಸೊ ಎನ್ನ
ಒಂಚೂರು ದಪ್ಪ ಅನ್ಕೊಂತ.
ಹ್ಮ್.
ಹ್ಮ್.
ಹಾ ಹಾ ಆತು ಮಲ್ಲ ಎಂಚಿನ.
ಅದ ತಾವು ಮಂಡೆ ಬಿಸಿ ದಪ್ಪದ.
ಹ್ಮ್ ಉಪ್ಪಡಿ ಯಾವತ್ತು.
ಅಲಡಲ ಎಂಚಿನ ಕಜಿಪಂಪುನ ಅತ್ತ ಅಲಡುಚಿ.
ಆಯ್ತಾ, ಇನ್ನು ಮತ್ತೆ ಇಜ್ಜೆ ಮಿತ್ತದ ರೆಕ್ಕೆ ಮಾತ.
ಉಪ್ಪಡು.
ಬೊಕ ದೆಪ್ಪೊಡು ಈ ಲಕ್ಕಲೆ ಅಮ್ಮನ್ ಪಾಡ್ ಮನ ಕಾಫಿ ಈ ಒಂಜಿ ಮೂರ್ಲೆ ಆಟ.
ಹಾ.
ಅತ್ತೆ ಕತ್ತಿರಿ ಅಲ್ಲ ಮಾಮಿ ಹುಷಾರು ಮಾರೆ. ಬಿಸತ್ತಿ ಬಾರಿ ಗಟ್ಟಿ ಉಂಟಲ್ಲ. ಅಂಚಲ್ ಜೀವ ಅಡಿತದ ಕೇಪ್ ದಂಡೆಗೆ ಹಾಕುದು ಮಾರೆ. ಇಂಚ ವೇತು ಶೋಕ ಅಂತಲೇ ದೆಕ್ಕನ ಮಾತ್ರ ಕಲರ್ ಉಂಟು.
ಬೊಕಂಚ.
ಮಾಮಿ ಅಂಜಲ್ದ ಕೇಕ್ ಎಲ್ಲ ಮಲ್ಪೇರು ಮಾತ. ತೋಲಿ ಏನ್ ಕಟ್ ಮಲ್ತಿನ ಶೋಕ ಆತನ ಮನಲಿ ಅಂತಲೇ ಅಂಜಲ್ದ ಚೋಲಿ ಜಾರ್ತದೆ ಅಂಜಲ್ದ ಕಮ್ಮೆನ. ಹಾಳದ ಏತ್ ಸುಲಭ. ನಮ್ಮ ಅಂಜಲ್ ಮಲ್ತದ್ಲ ಅಂದ್ರೆ ಅಲ್ಲ. ಜೋಕ್ಲನ ಅವಸ್ಥೆ ಒಂಜಿ ಮೊಬೈಲ್ ದಿಕ್ಕನ ಅಂಡಿನೆ ಆಯ್ತಲೆ ಆಯ್ ಬಾಲೆ. ಅಯ್ಯೋ ದೇವರೇ ತೋಲಿ ತಾರೆ ಎರೇರ ತಾರೆ ಬೆಜ್ಜ ಮಾಡ್ತೀನಿ ಅಂತ ಬುಡ್ದೆ ನೀನು ಅದು ಚಮ್ಮಿ.
ಬೊಕ ದಾದ.
ಬುಡ್ದು ಏರ್ಲ ಬೆಜ್ಜಿನ ಬತ್ತ ಮಾಡ್ತೀನಿ ಅದ. ಅಂಚ ದಿನಿ ಕಜಿಪುಡು ಮಾಮಿಲ್ಲ ಸ್ಪೆಷಲ್ ಕಜಿಪು ಮಲ್ಪಾರ ಕಜಿಪುಡು ಸ್ಪೆಷಲ್ ಅದು ಕಜಿಪು ಮಲ್ಪಾರ. ಈ ಸರ್ತಿ ನಮ್ಮ ಕಜಿಪು ಪೋಡಿ ಬಾರ್ದತ ನಿಮ್ಗೆಲ್ಲ ಜನ ಬರ್ತಿರ್ತದೆ.
ಇದು ಅವು ರಸಾರೆ ಮನ್ಪುವೆರ್.
ಅಂದ ಇನ್ನದು ಹೋಲಿ ಮಸಾಲೆ.
ಈರೈತೆ ಆಡ್ ಕೊರ್ಪುನ.
ಇಂದು ಆಡು ಕೊರ್ರೆ ಇಜ್ಜಿ ಖಾಲಿ ನಮ್ಮ.
ಆಡ್ ಕೊರ್ನಿ.
ಒಂದು ಎಂಚಿನ ಮಸಾಲೆ ಇದನ್ನು ಮಿಕ್ಸ್ ಮಲ್ತದ್ದು ಪಾಡ್ರಾಗೆ ಗೊತ್ತುಜ್ಜಿ ತೂಕ. ಮಿತ್ತಲೆ ಚಿಪ್ಸ್ ತಿನ್ಪೆ ಕಲೆ. ಹಾಯ್ ಬಂತಗಿತ್ತೆ.
ಅವು ಅವಳು ಸೆಲ್ಫಿ
ಎನ್ನ ಬರ್ಡೇ ಬಲ್ಲೆ, ಎನ್ನ ಬರ್ಡೇ ಬಲ್ಲೆ.
ಏನ ಬಡ್ಡೆಪ್ಪ ನೀಶು ಅವಳು ಸೆಲ್ಫಿ ಕ್ಯಾಮರಾ.
ಹಾಂ, ಒಂದು ನಿಮಿಷ.
ಅದೇ ನೀಚಣ್ಣ ಹಾಯ್ ಪಲ್ಲೆ ಪೂರ ಇಲ್ಲ ಹಾಯ್ ಆ ಮಂಪುಲು ಕಿಚ್ಚು ಕೊಲ್ಲೆ ಅಕ್ಲೆ ಕೊಲ್ಲೆ ಕೊಲ್ಲೆ ಆಯೇ ಆಯ್ಗೆ ಖರ್ಚು ಇನಿ ಆಯ್ನ ಇನಿ ಖರ್ಚು ಫುಲ್ ಆಯ್ನ.
ಮೋನೆ ಎದುಪಿನಿ ಫುಲ್ ಆಯನ ಸ್ಪಾನ್ಸರ್ ಅತ್ತ ಎಂಚ ಅಲ್ಲೇ ಚಮ್ಮಿನ ತಾರೆ ಬರ್ತದೆ. ಆ ಭೂತ ತಿಂತೀನಿ ಬೊಚ್ಚ ಅವು ಪಾಡುಚಿ ವಾ. ಸೊ ಇತ್ತೆ ಕೇಕ್ ಅಂಟ್ರೆ ಬೈದ ಕೇಕ್ ಅಂಟ್ರೆ ಬತ್ತಿ ನಮ್ಮ ಮೆಲ್ಕಾರ್ಗ್ ಮೆಲ್ಕಾರ್ಡ್ ಅಂತಲೇ ಉಲ್ಲಾಸ ಮಾತ ಯಾರ ಮಾತ ಗೊತ್ತು ಗೊತ್ತುಜಿ.
ಹಾಯ್.
ಅಂಚ ನಮ್ಮ ಕೇಕ್ ಅಲ್ಪಡ್ದು ಅಂಟ್ರೆ ಚಂಬಿ ಕಂಟ್ರೆ ಬತ್ತಲ್ಲ.
I
ಹಾಂ, ಮೊಲ ಒಂಥರ ಸ್ಮೆಲ್ ಬರೋದೊಂದು ಹೋಯ್ತಾ ಸ್ಮೆಲ್ ಬರ್ಪುಜದೆ ಒಂಥರ ಪೂಕಿದ ಹತ್ತದೆ ದಾದನ ಎಲಿ ಮೀನು ಸೈದಿನ ಮಾರೆ ಸಾವು.
ಹ್ಮ್ ಹ್ಮ್ ಜ್ಯೂಸ್ ಜ್ಯೂಸ್ ಆ ಕೋರಿದ
ನಮ್ಮ ವಿಷಯ ಇಂಚ ಕಾರಣದ ಪಂಡ ಕಾರ್ದ ಎ ಸಿ ಬೋತನು ಪದ್ನಾಲ್ ಸಾವಿರ ಓಲು ಕೋರಿದ ಕೋರಿದ ಹೋಗುತ್ತಪ್ಪ.
ಇಂದೇ ಕೋರಿದಂದು
ಕಾರ್ದ ಎ ಸಿ ಬೋತನು ಪದ್ನಾಲ್ ಸಾವಿರ ಹಾಕೊಂಡು ಬಂತೀನಿ ಮಾತೆ ಎಲ್ಲಿಡ ಎ ಅಂಚ ಅದಿತ್ತೆ ಬುಡ್ತ ಅಂಚನೆ ಎ ಸಿ ಮಲ್ಪೋಡ್ ನೆಕ್ಸ್ಟ್ ಆಪುಜಿ ಕೊನೆಯ ಜನ ಇಂದಂದೆ ಅಲ್ಲ ಕೂಲಿ ತುಲೆ ಮಾತ ಒಟ್ಟ ಒಟ್ಟ ಒಟ್ಟ.
ಓ ಕಮ್ಮಿ ಸೂಪರ್ ఉంది. ಹಲೋ ಪಲ್ಲೆಗೆ ಹಲೋ ಪಲ್ಲೆ
ಹಲೋ
ಅರ್ಧ ಕಿಲೋ
ನಾಯಿ. ಸೊ ಅವರ ಪೋಯಿ ಮುಲ್ ಬೆಗಡ ಆಪುಜಿ ಸೆಕೆಟ್ ಫುಲ್ ತಲೆ ಕೇಕ್ ರೆಡಿ ಮಲ್ತ್ ನಿಕುಲೆ ಬತ್ತ ಅಂತೀರಾ
ನಾನು ಆಯತೆ ಮಂಗೆ.
ಎಂಕಿನ ಹೌದು ಬಲೂನ್ಸ್ ಕೂಡ ಬಂದು ತೂಯಿನೆ ಬೊಚ್ಚಿನ ಒಂಜಿ ಅತ್ತಿ ಪಕ್ಕ ಅವು ಫುಲ್ ಪ್ಯಾಕೆಟ್ ದಿಕ್ಕುಂಜ.
ಮಚ್ಚ ಪಕ್ಕದ. ಹಾಂ, ಎಷ್ಟು ಎಮ್ಮೆದಲ್ಲ ಪುಟ್ಟೆ ಪುಟ್ಟನಿತ್ತ ಜಮೀನಿಗೆ ಬಾರ್ದ ಪುಟ್ಟನ ಸೇಫ್ ಔಟ್ ಮಲ್ಪರುಂಡದ ಪುಟ್ಟನ ಜಮೀನಿಗೆ ಮಾಡ್ರಂಡಿತ್ತ ನನಗ ತಗ ಆಗ ನೈಕಿ ಏರ್ ಮ್ಯಾಕ್ಸ್ ಮಾಡ್ರಂಡತ ಪಾಡ್ಗ ಎದುರುಗುಲು ಮೇ ಪುಟ್ಟ.
ನೀರಿನ ಫ್ಲ್ಯಾಶ್ ಆನ್ ಜಮೀನಿಗೆ ಪಾಡ್ದ ಪಾಡ್.
ಸೊ ನಮ್ಮ ಕೋಡೆ ಇನ್ನು ತಿಂತ ಅದೇ ಮೂಲೆ ಶಾಪ್ ಅವು ಏನು ರೀಲ್ಸ್ ಮಾಡ್ದಿತ್ತೆ ತೂವಲಿ ಎಲ್ಲ ಕಮೆಂಟ್.
ಬರ್ಗರ್ ಟೈಮ್.
ಬರ್ಗರ್ ಟೈಮ್ ಇದೆ ಮುಲ್ಪನ ಇದೆ ಬರೀಟೆ ತಪ್ಪಲ್ ಕಟ್ಟೋದನ್ನತೆ ಅವೇ.
ನೀಲಿ ಕಲರ್.
This place is
ಸೊ ಕೇಕ್ ಪದ ಮತ್ತ ನಾನಿತ್ತ ಕೇಕ್ ಕಟ್ಟಿಂಗ್ ಉಂಡು. ಕೇಕ್ ಕಟ್ಟಿಂಗ್ ತೂವಲಿ ಮೂಲ ಜನ ಇಂಚ ಸೇರ್ದಿರಂದು. Birthday boy ಪಿಂಕು.
ತಿಕ್ ತಿಕ್
ಬರ್ಡೇ ಬಾಯ್ ನಮ್ಮ.
ಇಂದು ಬರ್ಡೇ ಬಾಯ್ನ ಅಮ್ಮ ಚಮ್ಯಾನಿ ತೋರಾತಲ್ ತುಲೆ ತೋರಾದ ಅಂಗಿ ಮಾತ್ರ ಟೈಟ್ ಟೈಟ್ ಆಪುಂಡು ಅಲೆಗ್. ಯಾವ ಅಲ್ಲ ಏಸನೆ ಪುಟ್ಟೆ ಪುಟ್ಟೆ ಕೊಂಚ ಪೊಣ್ಣಾಡ್ಲೆ.
ಲಕ್ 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 ಲಕ್.
ಪೊಣ್ಣು ಬೋರ್ಡ್ಗೆ
ಸೊ ನಿಶುನ ಕೇಕ್ ಬೈದನ್ ತೂಕ ನನ್ನ ಎಕ್ಸ್ಪ್ರೆಷನ್.
ಕರೆಕ್ಟ್ ನಡುಟುಕುಲ್ಲದೆ ನೀನು ಬರೀ ಕೊಂದರೆ.
ಓ ಬೋಳು ಏ ದೇವರೇ ಏ ಬಾಲ್ ಕೇಕ್ ಇದು ಕಟ್ ಮಾಡ್ತಾರೆ ಬಿಡ್ತಾನ.
ಒಂದು ಬಾಲ್.
Light. Happy to E iPhone camera. ಮೊಲ್ ಗರ್ನಲ್ ಬರೋದು.
Happy birthday to you, dear Happy birthday to you. God bless you. May the good God bless you. The good God bless you and keep you. Happy birthday to you.
ಕೊಡಿ ನಿಲ್ಲಿ ನಿಲ್ಲಿ. ಆಮೇಲೆ ಅದಕ್ಕೆ ನಾನು ಹೇಳ್ಬೋದು ನಿಮ್ಗೆ ಇಷ್ಟ ಇದ್ರೆ. ಅಶ್ಮಿ, ನೀವು ಕೊಡಿ ಕೊಡಿ ಬರು. ಆ, ಇಡ ತುಲೆ ರಚ್ಚ, ಇಡ ತುಲೆ, ಇಡ ತುಲೆ. ಅಲೆ ಫೋಟೋ ತುಲೆ. ಆ ಆ ಆಯ್ ಬೇಕಾದ್ರೆ ಲಕ್ಲೆ ಲಕ್ಲೆ ಈ ಲಕ್ ಈ ಲಕ್. ಅಲೆ ಪಪ್ಪ, ಅಮ್ಮಗ್ಲೆ ಪಪ್ಪಗ್ಲೆ ಕೊಲ್ಲೆ ಕಿನ್ನಿ. ಮಮ್ಮಿ ಡ್ಯಾಡಿ ಕೊಲ್ಲೆ ಕಿನ್ನಿ. ಮಮ್ಮಿ ಕೊಲ್ಲೆ ಕೊಲ್ಲೆ. ಐನ ಕೊಲ್ಲೆ. ಅಮ್ಮ ಕೊಲ್ಲೆ, ಅಮ್ಮ ಕೊಲ್ಲೆ, ಅಮ್ಮ ಕೊಲ್ಲೆ, ಅಮ್ಮ ಕೊಲ್ಲೆ. ಏ ಕುಕು.
ಯಾವ ಬುಡ ಮರ್ತುಂಡಾಯ್ತು ಬಿಡು.
ಪೋಲೆ ಪೋಲೆ ನಿಗಲ್ ಪೋಲೆ.
ಬಟ್ಟೆಗೆ ತೊಡಗ್ತಾನಲ್ಲ. Happy birthday, happy birthday, happy birthday, happy birthday.
ಬುಡಿಗೆ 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 ಬುಡಿಗೆ.
ಪತ್ರ ಪತ್ರ ಅಂಚೆ ಕಲ್ಪ.
ಅಡೆಗೆ ಕ್ಯಾಮರಾ.
ಆ ವಿಡಿಯೋದಲ್ಲಿ ಉಂಟಲ್ಲ.
ಆಜಿ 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 ಆಜಿ.
ಬಟ್ಟೆಗೆ ತೊಡಗ್ತಾನೆ.
ಏ ಒಂಜಿ ಫುಲ್ ಫ್ಯಾಮಿಲಿ ಫೋಟೋ ತೆಪ್ಪುಗಲ. ಅಪ್ಪ ಕೇಕ್ ಕಟ್ಟಿಂಗ್ ಆಂಡ್ ಅಂಚನೆ ನನ್ನ ಇತ್ತೆ ತೋಲಿ ಕಜಿಪುಲ ಆಂಡ ಅಂದ್. ಓ ಕಜಿಪು ಬೇ ಒಂದು ವೈದ್ಯಂಡು. ಅಂಚ ನನ್ನ ಮಾಮಿನ ಕೋರಿ ರೇಸ ಉಂಡುಗೆ ತೋಲಿ ಮುಕ್ಲನ ಒಂದು ಈತೆಲ್ಲ ಬಾಲೆಗೆ ನಮ್ಮ ಜಮೀನಿಟ್ಟು ಬಾರ್ದು ಮಲ್ತದಿಲ್ಲ ತುಲೆ ಟೈ ಶೂ ಆ ಎನ್ನ ಇಂಚಿನ ಮಾರೆ ಕಟ್ಟು ಮಾಡೋದಿಲ್ಲ. ಹೌದಾ? ವಾ ದೇವರೇ.
ಅವ ಅಟ್ಯಾಚ್ ಇದೆಯಾ? ಅಲ್ಲೇ ಅಣ್ಣರು ಪಿದಾಡಿ ಆಫೀಸಿಗೆ ಸ್ವೀಟ್ ಮಾತ್ರ ಬಾರ್ದು.
ಅಣ್ಣ ಪೋಯ್ ನಮ್ಮ ಆಫೀಸ್.
ಮೆಲ್ಲ ಮೆಲ್ಲ ಕೋಲ್ಡ್ ಫೋಲ್ಡ್.
ಪಪ್ಪ.
ಆಯನ ಕಣ್ಣು ಕೇಕ್ ಉಂಡು ಮುಕುಲಾಯಗ್.
ಹಂಗೆ ಕೈತ ಸರಿ.
ಎಂಚಿನ ನಿಕ್ಲೆನ ಸೂಟಲ ಒಡ್ಸಿ ದಾಲ ಒಡ್ಸಿ ಮೋಲಂಜಿ ಪೋದು ಕಂತಿನಿ ಏನೇಗಿದ್ದೇವೆ ಆತ್ಮಲ್ಲ ಕಂತಿನಿ ಬರ್ಪು ವರ್ಷಾಗ.
ದೋಸೆ.
ಏನ್? ಹಾ, ಸಾರಿ ಸಾರಿ ಸಾರಿ, ಮೋಲ್ ಕಂತಿನತ್ತೆ ಮೇರ್ ಕಂತೀನಿ.
ಇಡ್ಲಿ ಸಾಂಬಾರ್, ಚಟ್ನಿ, ದೋಸೆ, ಇಡ್ಲಿ ಸಾಂಬಾರ್.
ಎಲ್ಲಿ ಆಯ್ತು ಮಾಮಿ ಅವು ಮಾಮಿ?
ಮಲ್ಲ ಪೂಜೆ ಸೊಂಟ ಮಾಡಲು.
ಮುನ್ನ ರಿಸೆಪ್ಷನ್ ಕಾಣದ ಅಡೇಗೆ. ಹಾ, ಇದೇನ ಒಂತೆ ಬರ್ತದೆ ತಕ್ಕು ನಿಕ್ಲೆನ ಟೈಮ್ ಆತ ಫುಲ್ ಫಾರ್ಮ್. ಅಲೆ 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 ತತ ಪಿತ ತತ ಪುತ್ರ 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 ಗಿಂತ ಕೇಕ್ ದಿಕ್ಕಂತ ಅದ ಬೆಲ್ಟ್ ಗೆಲ್ಲೆ ಬೆಲ್ಟ್ ಉಂಡಿಗೆಲ್ಲ ಬೆಲ್ಟ್.
ಬೆಲ್ಟ್ ಕೇಳಿರ್ದೆ ಬಾಬಾ
ನನ್ನ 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 ಬಾಡಿ ಶೋ ಬಾಬನ ಅಕಸ್ಮಾತ್ ಆತನು ನಮ್ಮ ರಾಜನ್ ಓಲಿ ಹಾಗೆ ತಮ್ಮನ ಬಾಡ್ಲಾಗ ಆತನಿ. ಸೊ ಗಮ್ಮತ್ ಆಯ್ ಖಾಲಿ ಗೂಡ್ರೆ ಇನ್ನೆಟ್ಟು ಪಿದೇ ಪೋಪುಜಿ ದಾಪಂಡ ಕೋರಿ ಪತ್ತು ಏಕ ಬುಡ್ಪುಜಿ ಮೇನೆ. ಈ ವಿಡಿಯೋ ಎಂಡ್ ಮಲ್ಪನ ಪೊರ್ತಾಂಡ್ ಮುಲ್ಪಡ್ದನ ಕುಡ್ಲಾಗ ಪಿದೊಂದಿಲ್ಲ. ಸೊ ಇಂಥ ವಿಡಿಯೋ ನೀಡಕ್ಕೆ ಎಂಡ್ ಮಲ್ತೊಂದಿಲ್ಲ. ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ನೆಕ್ಸ್ಟ್ ವಿಡಿಯೋ ದಿಕ್ಕ ಅಡ್ಬಿಟ್ಟ. Take care, bye bye.